Numbida sathyalu ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಗರುಡ ಪುರಾಣ. ಈ ಗರುಡ ಪುರಾಣ ಪದ್ದೆನ್ಮ ಪುರಾಣಗಳ ಒಂಜಿ. ಪದ್ದೆನ್ಮ ಪುರಾಣನು ಪುರಾಣ ಕಾಲಡು ಆಜಿ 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 ಭಾಗ ಮಂತುಪ್ಪೇರು ಪಂಡ ಮೂಜಿ ಭಾಗ ಮಂತುಪ್ಪೇರು. ಅವು ಪಂಡ ಸಾತ್ವಿಕ ಪುರಾಣ, ರಾಜಸ ಪುರಾಣ, ತಾಮಸ ಪುರಾಣ. ಈ ಮೂಜಿ ಪುರಾಣಲ ಬೇತೆ ಬೇತೆ ರೀತಿ ಅತ್ತು ಪುರಾಣ ಪುರ ಒಂಜಿ. ಆಂಡ ಮನುಷ್ಯನ ಯೋಗ್ಯತೆಗೆ ತಕ್ಕಂಚಿನ ಈ ಪುರಾಣ ರಚನಾಪಿನಿ. ಪಂಡ ಸಾತ್ವಿಕ ಗುಣತಾಯಿ ಓದುಂಡ ಅವು ಸಾತ್ವಿಕ ಪುರಾಣ, ರಾಜಸ ಗುಣತಾಯಿ ಓದುಂಡ ಅವು ರಾಜಸ ಗುಣ, ತಾಮಸ ಗುಣತಾಯಿ ಓದುಂಡ ಅವು ತಾಮಸ ಗುಣ. ಮನುಷ್ಯನ ಯೋಗ್ಯತೆಗೆ ತಕ್ಕ ಈ ಪುರಾಣ ರಚನಾಪಿನಿ. ಆಂಡ ಬೇತೆ ಬೇತೆ ಅತ್ತು ಪುರಾಣ ಪೂರ ಒಂಜಿ. ಅಂಚಿನ ಪದ್ದೆನ್ಮ ಪುರಾಣ ಒಂಜಿ ಉಪ್ಪುನಂಚಿನ ಗರುಡ ಪುರಾಣ. ಈ ಗರುಡ ಪುರಾಣ ವಿಷ್ಣು ದೇವಿರ ಬಕ್ಕ ಗರುಡ ದೇವರಿಗೆ ನಡುತ್ತಿನಂಚಿನ ನಡುವೆ ಸಂಭಾಷಣ ಪನೊಲಿ. ಜಪಂಡ ಜನ್ಮ, ಜೀವನ, ಸಾವು ಈ ಮೂಜಿ ವಿಷಯದ ಬಗ್ಗೆ ನಡತಿನಂಚಿನ ಸಂಭಾಷಣೆ ಈ ಗರುಡ ಪುರಾಣ. ಅಂಚಿನ ಗರುಡ ಪುರಾಣ ಅದೃಷ್ಟನು ಬದಲು ಮಲ್ಪುನಂಚಿನ ಪುರಾಣ. ಆ ಗರುಡ ಪುರಾಣ ಇತ್ತಿನಂಚಿನ ವಿಚಾರನು ನಮ್ಮ ಜೀವನಡು ಅಳವಡಿಸಂಡ ನಮ್ಮ ದುರಾದೃಷ್ಟ ದೂರಾದ ಅದೃಷ್ಟ ನಮ್ಮ ಕೈಪತ್ತುನು ಒಂದು ಪನ್ಪೇರು. ಅಂಚಿನ ಗರುಡ ಪುರಾಣನು ನಮ ಇನಿ ತೆರಿಗ. ನೈಮಿಷಾರಣ್ಯ ಪನ್ಪಿನ ಒಂಜಿ ಮಲ್ಲ ಅರಣ್ಯ. ಪುರಾಣ ಕಾಲಡು ಒಂದು ಒಂಜಿ ಮಹಾಮಲ್ಲ ಅರಣ್ಯಗೆ. ಈ ಅರಣ್ಯಡು 80,000 ಜನ ಋಷಿಮುನಿನಕಲು ಇತ್ತೆರಿಗೆ. ಪಂಡ ಶೌನಕಾದಿ ಋಷಿಮುನಿನಕಲು ಮಿಕ್ಲು 80,000 ಜನಲ ಮಸ್ತ್ ಜ್ಞಾನಿನಕಲು, ಅಂಚನೆ ಅತಿ ಬುದ್ಧಿವಂತ ಬ್ರಾಹ್ಮಣರು, ಜ್ಞಾನಿ ಬ್ರಾಹ್ಮಣರೆಂದು ಪನೊಲಿ. ಅಂಚಿನ ಬ್ರಾಹ್ಮಣರು ಸೂತ ಮಹರ್ಷಿನ ಅಡ್ಡಬೋರ್ದು ಭಗವಂತನ ಬಗ್ಗೆ ತೆರಿಪಲೆ ಎಂದು ಪನ್ಪೇರು. ಈ ಸೂತ ಮಹರ್ಷಿ ಪಂಡ ಸೂತೆರೆಂದು ಪನ್ಪೇರು. ಈ ಸೂತ ಮಹರ್ಷಿ ಏರ್ ಪಂಡ ವೈಶ್ಯರೆರ್ಲ ತೀರ್ಥ. ಬ್ರಾಹ್ಮಣ ವರ್ಗ, ಕ್ಷತ್ರಿಯ ವರ್ಗ, ವೈಶ್ಯ ವರ್ಗ, ಶೂದ್ರ ವರ್ಗ ಇಂಚಿನ 4 ವರ್ಗಡು ಅತಿ ತಿರ್ತುರುಪ್ಪುನ ವರ್ಗ ಶೂದ್ರ ವರ್ಗ. ಅಂಚಿನ ವರ್ಗಡಿ ಇತ್ತಿನಂಚಿನ ಋಷಿ ಸೂತ ಮಹರ್ಷಿ. ಲೆಕ್ಕಪಾಡ್ಲೆ ಆ ಪುರಾಣ ಕಾಲಡು ಒವ್ವೇ ಜಾತಿ ಪಂದಿಜ್ಜಂಡು. ಒರೇ ಜ್ಞಾನಿ ಆಯನಾಯೇ, ಒರೇ ಬ್ರಾಹ್ಮಣ ಆಯನಾಯೇ ಆ ಪ್ರತಿದಿನ ಆಯನ ಜೀವನ ಪೂರ ಭಗವಂತ ಪಂದು ಎನ್ನಿವನ ಆಯೆ ಆತ್ಮಲ್ಲ ಜ್ಞಾನಿ. ಅಂಚಿನ ಜ್ಞಾನಿಗೆ ಈ ಶೌನಕಾದಿ ಋಷಿನಕ್ಲು ಅಡ್ಡಬೂರ್ವೇರಂದು ಪಂಡ ಲೆಕ್ಕಾಚಾರ ಪಾಡಲೆ ಆನಿದ ಕಾಲಡು ಜಾತಿ ಪಂಡದಿಜ್ಜಂಡು. ಏರು ಜ್ಞಾನಿ ಆಯನ ಆಯಗ ಅಡ್ಡಬೂರುನಂಚಿನ ಸ್ಥಿತಿ ಆನಿದ ಕಾಲಡಿತ್ತನು. ಅಂಚಿನ ಜ್ಞಾನಿನ ಈ ಶೌನಕಾದಿ ಋಷಿನಕಲು ಅಡ್ಡಬೋರ್ದು ಆಯನ ಲೆಪಡಾದು ಕುಲ್ಲಾದು ಅರಿಗೆ ಮಾನಾದಿಗೆ ಮಂತದ ಕೇನುವೆರು. ಎಂಕ್ಲೆಗ್ ಭಗವಂತನ ಬಗ್ಗೆ ತೆರಿಪಲೆ, ಆ ಭಗವಂತ ಏರು, ಆ ಭಗವಂತನ ವಿಚಾರದಾದ, ಆ ಭಗವಂತನ ಎಂಕ್ಲು ಒಲಿಸಾವಡಾಂಡ ದಾದಪೂರ ಮನ್ಪುಡು ಪನ್ಪಿನ ಆ ನೈಮಿಷಾರಣ್ಯಡ್ ಕೇನುವೆರು. ಆ ಸಮಯಡೇ ಈ ಗರುಡ ಪುರಾಣನು ಸೂತ ಮಹರ್ಷಿಲು ಶೌನಕಾದಿಗೆ ಪನ್ಪೇರು. ಪಂಡ ಗರುಡೆ ಬೊಕ್ಕ ವಿಷ್ಣುನ ನಡತಿನ ಸಂಭಾಷಣೆನು ಈ ಸೂತ ಮಹರ್ಷಿ ಶೌನಕಾದಿ ಋಷಿನಕ್ಲಿಗೆ ತೆರಿಬವೇರು. ಶೌನಕಾದಿ ಋಷಿನಕಲ್ ದಾಲ ಎಲ್ಲಿ ಋಷಿನಕಲತ್ತು, ಅಕಲು ಪೂರ ತೆರಿದಿನಕ್ಲು, ಮಹಾಜ್ಞಾನಿನಕ್ಲು. ಅಂಚಿನ ಮಹಾಜ್ಞಾನಿನಕ್ಲು ಈ ಸೂತ ಮಹರ್ಷಿಗೆ ಪಂಡ ಸೂತರೆಗೆ ಅಡ್ಡ ಬೋರುದು ಕೇನುವೇರು. ಸೂತ ಮಹರ್ಷಿಡ ಶೌನಕಾದಿ ಋಷಿನಕ್ಲು ಕೇನುವೇರು, ಭಗವಂತನ ಮೋಕ್ಷ ಬೋಡಾದು ಓ ಸಾದಿ, ಭಗವಂತನ ಕೈತೆರೆ ಪೋಪುನಂಚಿನ ಸಾದಿ ಓ ಕೇನುವೇರು. ದಾಯಪಂಡ ಈರು ವ್ಯಾಸರಡ ಪೂರ ತೆರಿದಿನಾರು, ಮಸ್ತ್ ಜ್ಞಾನ ಇತ್ತಿನಾರು, ಜ್ಞಾನಿ ಅಂದು. ಅಂಚಾದ್ ಎಂಕ್ಲೆಗ್ ಭಗವಂತನಡಿ ಪೋಪುನಂಚಿನ ಒಂಜಿ ಸಾದಿನ ತುಜಿಪಾವಡು ಪಂಡದು ಈ ಜ್ಞಾನಿನಕ್ಲು ಕೇನುವೇರು. ಅಪಗ ಮಹರ್ಷಿಲು ತೆರಿಪಾವನಿ. ಅಪಕ ಈ ಗರುಡ ಪುರಾಣದ ವರ್ಣನೆ ಬರ್ಪುನಿ. ಆಂಡ ಗರುಡ ಪುರಾಣ ಏರಡ್ದಾತ ಪಂಡ ವಿಷ್ಣು ಬಕ್ಕ ಗರುಡ ನಡತನಾದ ಸಂಭಾಷಣೆ. ಅಂಚಾದ್ ವಿಷ್ಣು ದೇವೆರು ಈ ಗರುಡ ಬಕ್ಕ ವಿಷ್ಣು ನಡೆದಿನ ಸಂಭಾಷಣೆ ಸುರುಕಾದ ಪನ್ಪುನಿಯರಿಗೆ ಪಂಡ ರುದ್ರದೇವರಿಗೆ, ಬ್ರಹ್ಮದೇವರಿಗೆ, ಇಂದ್ರಾದಿ ದೇವತೆಗಳಿಗೆ. ಐದು ಬೊಕ್ಕ ಬ್ರಹ್ಮದೇವರು ವ್ಯಾಸ ಮಹರ್ಷಿಗೆ ಪನ್ಪೇರು, ನಾರದ ಮಹರ್ಷಿಗೆ, ದಕ್ಷ ಮಹಾರಾಜಗೆ. ಅಂಚಾದ್ ವ್ಯಾಸ ಮಹರ್ಷಿಲು ಬಾಕಿದ ಸೂತ ಮಹರ್ಷಿಗೆ ಪನ್ಪೇರು. ಸೂತ ಮಹರ್ಷಿಲು ಬೆತೆ ಪೂರ ಋಷಿವರ್ಯನಕ್ಲೆಗ್ ಪಂಡ ಬ್ರಾಹ್ಮಣ ವರ್ಗಗ್, ಜ್ಞಾನಿನಕ್ಲೆಗ್, ಶೌನಕಾದಿ ಋಷಿನಕ್ಲೆಗ್ ತೆರಿಪಾವೇರು. ಅಂಚಿನ ಈ ಗರುಡ ಪುರಾಣನು ನಮ್ಮ ಇನಿ ತೆರಿಯೋನುಗ. ಮೈನತೆಯ ಬೊಕ್ಕ ವಿದುರನ ನಡುಟು ಒಂಜಿ ಮನ್ಪುನ ಒಂಜಿ ವರ್ಣನೆ ಉಂಡು. ದಾಯೆ ಪಂಡ ಭಗವಂತೆ ದಾದ, ಭಗವಂತನ ವಿಷಯ ದಾದ ಅಂದು ತೆರಿಯುನಂಚಿನ ಸಮಯ. ಭಗವಂತನ ವಿರುದ್ಧ ಪೋಪುನಕ್ಲು, ಭಗವಂತನ ವಿರುದ್ಧ ಚಟುವಟಿಕೆ ಮನ್ಪುನಕ್ಲು ಅಕ್ಲೆಗ್ ಈ ಭೂಮಿಡ್ಲ ಮಿತ್ತ ಪೂಲೋಕಡ್ಲ ಒಲ್ಪಲ ಸುಖ ಇಜ್ಜಿಗೆ, ಅಕ್ಲೆಗ್ ದುಃಖನೇ ಉಪ್ಪುನಿಗೆ. ಅಕ್ಲೆಗ್ ಮುಲ್ಪಲ ದುಃಖ, ಇಹಲೋಕಡ್ಲ ದುಃಖ, ಪರಲೋಕಡ್ಲ ದುಃಖ. ಅಂಚಿನ ದುಃಖ ಉಪ್ಪೆರ ಕಾರಣ ಆಯ ಮನ್ಪುನಂಚಿನ ಪಾಪಕರ್ಮ ಅಂದ್. ಆಯ ಭೂಲೋಕಡುಪ್ಪುನಗ ವಾರೀತಿ ಬದುಕೊಡು, ಎಂಚ ಬದುಕೊಡು, ಭಗವಂತನ ಧ್ಯಾನ ಮನ್ಪೊಡು ಎಂಚ, ವಾ ರೀತಿ ಒಂಜಿ ಗಲಿಗೆ ಅಂಡಲ ಆಯ ಸೈಪುನೇರ್ ದುಂಬಂಡಲ ಆ ನಾರಾಯಣ ದೇವೇರ್ನ ಧ್ಯಾನ ಮನ್ಪೊಡು ಪನ್ಪಿನ ಈ ಗರುಡ ಪುರಾಣದ ವಿಶೇಷ. ಅಂಚಾದ್ ಗರುಡ ಪುರಾಣದ ದಾದ ಪನ್ಪೇರು ಪಂಡ ಬದುಕದಿತ್ತದು, ನಾಲಾಯಿ ಇತ್ತದು, ಕೈ ಇತ್ತದು, ಕಣ್ಣಿತ್ತದು, ಪೂರ ಇತ್ತದು ಆ ಭಗವಂತನ ನಾಮಸ್ಮರಣೆ ಮನ್ಪನ್ನಯೇ ಈ ಭೂಲೋಕಡು ಬದುಕುದಲ ಪ್ರಯೋಜನ ಇಜ್ಜಿ ಪನ್ಪಿನಂಚಿನ ಈ ಗರುಡ ಪುರಾಣ ಪನ್ಪುಂಡು. ದಾಯ ಪಂಡ ಒಂಜಿ ಎಲ್ಯ ವಿಷಯ ವೈನತೆಯ ಬೊಕ್ಕ ವಿದುರನ ಅಕ್ಲನ ವರ್ಣನೆ ಆವೊಂದುಪ್ಪುಂಡು. ಪಂಡ ಅಕ್ಲ ನಡುಟು ಚರ್ಚೆ ಆವೊಂದುಪ್ಪುಂಡು. ಆ ಸಮಯಡ್ ಪರೀಕ್ಷಿತ ರಾಜೆ ಒಂಜಿ ಪ್ರಶ್ನೆ ಕೇನ್ವೆರ್, ಯಮನ ಮಾರ್ಗ ಎಂಚೊಪ್ಪುಂಡು, ನರಕ ಓಲುಪ್ಪುನಿ, ಅವು ಎಂಚ ಉಪ್ಪುಂಡು ನರಕ ಪಂಡದು ಪರೀಕ್ಷಿತ ರಾಜ ಕೇನುವೆರ್. ದಾಯ ಪಂಡ ಪರೀಕ್ಷಿತ ರಾಜಗ್ ಪ್ರತಿ ಒಂಜಿ ದಿನಲ ಯಾನ್ ಸೈಪ್ಯಾಂದ್ ಪನ್ಪಿನಂಚಿನ ಒಂಜಿ ಮನಸ್ಸೊಪ್ಪುಂಡು. ದಾಯ ಪಂಡ ಅಕ್ಲೆ ಗೊತ್ತುಪ್ಪುಂಡು ಎಂಕ್ಲು ಒಂಜಿ ದಿನ ಆ ಭಗವಂತನ ಕೈತಡೆ ಪೋಯರುಪ್ಪುಂಡು. ಆಂಡ ಪೋನಗ ಆ ನರಕ ಎಂಚ ಉಪ್ಪುಂಡು ಪನ್ಪಿನಂಜಿ ಪೋಡಿಗೆ. ದಾಯ ಪಂಡ ಅಕ್ಲೆಗ್ ಜೀವನಡ್ ಎಂಕ್ಲು ತಪ್ಪು ಮಂತದನ ಇಜ್ಜನ ಪನ್ಪಿನ ಒಂಜಿ ಭಾವನೆ, ಪ್ರತಿದಿನ ಭಗವಂತನೇ ಅಕ್ಲ್ನ ಮನಸ್ಸುಡುಪ್ಪುವೆರ್. ದಾಯೆ ಪಂಡ ನಮಕ್ ಪೂರ ಅವು ಪೋಡಿಗೆಜ್ಜಿ. ದಾಯೆ ಪಂಡ ನಮಕ್ ಆ ತಪ್ಪುದ ನೆನೆಪೇ ಉಪ್ಪುಜಿ. ದಾಯೆ ಪಂಡ ನಮ ದಾಲ ತಪ್ಪು ಮಲ್ತುಪ್ಪುಜ, ನಮ ಸರಿ ಉಪ್ಪುವ, ನಮಕ್ ಆ ನೆನಪೇ ಉಪ್ಪುಜಿ ನಮ್ಮ ದಾದ ತಪ್ಪು ಮಲ್ತುಪ್ಪುವ ಅಂದ್. ಆಂಡ ಐಡ್ದಲ ಮಲ್ಲ ಜಾಸ್ತಿ ಪಂಡ ನಮಕ್ ಐತ ಅಗತ್ಯನಿಜ್ಜಿ. ದಾಯೆ ಪಂಡ ಅವು ಸೈತಿನಾಯಗ್ ಮಾತ್ರ. ಏರು ಸೈಪೇರು, ಏರು ಯಮನಡೆ ಪೋಪೇರು ಅಕ್ಲೆಗ್ ಮಾತ್ರ ಬೋಡಿತೀನಿ, ನಮಕ್ ಅಗತ್ಯ ಇಜ್ಜಿ. ದಾಯೆ ಪಂಡ ನಮ ಬದುಕುದಿಲ್ಲ. ನಮಕ್ ಬೊಕ್ಕೊಂಜಿ ದಾಲ ಗೊತ್ತುಂಡು ಪಂಡ ನಮ ಸೈಯರ್ನೇ ಇಜ್ಜಿ ಪಂಡದು ನಮಕ್ ಐಡ್ದು ಮಲ್ಲ ಒಂಜಿ ಮಲ್ಲ ವಿಷಯ. ಅಂಚಾದ್ ನಮ ಪೂರ ಐತ ಬಗ್ಗೆ ಯೋಚನೆ ಮನ್ಪೆರೆ ಪೋಪುಜ. ನರಕ ದುಃಖ ಐತ ಬಗ್ಗೆ ಯೋಚನೆ ಮನ್ಪುಜ. ನಮ ಪೊರ್ಲುಡು ಬದುಕುವ ಎಂಚ ಬೋಡು ಅಂಚ ಈ ಭೂಮಿಡ್ ಬದುಕೊಂದು. ಒಂಜಿ ದಿನ ಶ್ರೀಹರಿ ವೈಕುಂಠಡುಪ್ಪುವೆರ್. ಈ ವೈಕುಂಠಡಿತ್ತಿನಂಚಿನ ಪೊರ್ತು ಗರುಡ ದೇವೆರ್ ಶ್ರೀಹರಿಟ ಪಾತೆರುನಂಚಿನ ಸಮಯ. ಗರುಡ ದೇವೆರ್ ಶ್ರೀಹರಿಟ ಕೇನುವೆರ್, ಭಕ್ತಿಗುಪ್ಪುನ ಅನೇಕ ಮಾರ್ಗ ಉಂಡು. ಇರೇನ ಒಂದೊಡಾಂಡ ಇರ್ನ ಕೈತಡೆ ಬರೋಡಾಂಡ ವಾವಾ ಮಾರ್ಗ ಉಂಡು ಒಂದು ಪಲ್ಲೇಂದು ಗರುಡ ದೇವೆರ್ ಶ್ರೀಹರಿಟ ಕೇನುವೆರ್. ಎನನು ಬಂದರೆ ಬೇತೆ ಬೇತೆ ಮಾರ್ಗ ಉಂಡು, ಆಂಡ ದೋಷಪೂರಿತ ಮಾರ್ಗ ಅತ್ತು ಪರಿಶುದ್ಧವಾಯಿನ ಮಾರ್ಗ ಉಂಡು. ಈ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಉಂದು ಪೂರ ದೋಷ. ಇದು ಭಕ್ತಿ ಡುಪ್ಪುನಂಚಿನ ದೋಷ. ಏರಾಂಡ ಈ ಭಕ್ತಿದೊಟ್ಟಿಗೆ ಈ ದೋಷನ ಸೇರ್ಪಾಂಡ ಆ ದೋಷನ ಯಾನಿ ದೆತೊನುಜಿ, ಅಕ್ಲ ಭಕ್ತಿನ ಮಾತ್ರ ದೆತೊನುವೆ. ಇದು ಒಂಜಿ ಲೆಕ್ಕ. ಏರಾಂಡ ಒಂಜಿ ಭಕ್ತಿ ಮನ್ಪೇರು, ಕಾಮದೊಟ್ಟಿಗೆ ಭಕ್ತಿ ಮನ್ಪೇರು. ಕಾಮನ್ನ ಭಕ್ತಿನ ಒಟ್ಟಿಗೆ ಸೇ ಮಂತಂಡ ಅಕ್ಲ ಕಾಮನ ಯಾನ್ ದೆತೊನುಜಿ. ದಾಯೆ ಪಂಡ ಅಕ್ಲ ಅವು ದೋಷ, ಆ ದೋಷ ಯಾನ್ ದೆತೊನುಜಿ, ಯಾನ್ ಭಕ್ತಿನ ಮಾತ್ರ ದೆತೊನುವೆ. ಕ್ರೋಧ, ಕ್ರೋಧ ಅಕ್ಲ ದೋಷ, ಆ ದೋಷದೊಟ್ಟಿಗೆ ಯಾನ್ ಆ ಭಕ್ತಿನ ದೆತೊನುಜಿ. ದೋಷ ದೆತನೆ ಖಾಲಿ ಭಕ್ತಿನ ಮಾತ್ರ ದೆತೊನುವೆ. ಅಂಚನೆ ಪ್ರತಿ ಒಂಜಿ ವಿಷಯಲ ಅಕ್ಲ ಭಕ್ತಿ ದಾದಾ ಪಂಡದು ತೂಪೆ, ಅಕ್ಲ ಭಕ್ತಿನ ದೆತೊನುವೆ ಹೊರತು ಅಕ್ಲ ದೋಷನ ದೆತೊನುಜಿ. ಒಂದು ಶ್ರೀಹರಿ ಗರುಡಗ ಪನ್ಪುನಿ. ವಾ ರೀತಿ ಭಗವಂತನ ಧ್ಯಾನ ಮನ್ಪೊಲಿಂದು ಒವ್ವೇ ರೀತಿ ಸಣ್ಣ ಧ್ಯಾನ ಮನ್ಪೊಲಿ. ಆಂಡ ನಮ್ಮ ದೋಷದಾದ ಅಂದ ತಿರಿಯನುಡು, ನಮಡುಪ್ಪುನ ದೋಷದಾದ ಅಂದ ತಿರಿದು ಆ ದೋಷನ ನಮ ದೂರ ಮಂತದು ಭಕ್ತಿನ ಮಾತ್ರ ಒರಿಪಾವು ನಂಚಿನನೇ ಈ ಗರುಡ ಪುರಾಣ. ಸರಿ, ಗರುಡಕೇನ್ವೇರು, ಸರಿ, ನಿನ್ನ ಪುದರ್ ಮಾತ್ರ ಮಸ್ತ್ ಸುಲಭ, ನಿನ್ನ ನಾಮಸ್ಮರಣೆ ಮನ್ಪೆರಲ್ಲ ಸುಲಭ, ಸಾವಿರಾರು ನಿನ್ನ ನಾಮ ಉಂಡು, ಯಥೋ ಸಾವಿರ ನಿನ್ನ ನಾಮ ಉಂಡು. ಆಂಡ ಇರ್ನ ಆ ನಾಮನ ಸ್ಮರಣೆ ಮನ್ಪೆರೆ ದಾಯ ಆಪುಜಿ. ಅಂಚಿನ ಆ ನಾಮಸ್ಮರಣೆ ಮನ್ಪಂದಿನ ಅಂಚಿನ ಪಂಡ ನಾಲಯ ಕೊರ್ದುಪ್ಪೇರು ನಮಕ್ ದೇವೇರು. ಆ ನಾಲಯಡು ಆ ಭಗವಂತನ ನಾಮಸ್ಮರಣೆ ಮನ್ಪುಜ. ಕೈ ಕೊರ್ದುಪ್ಪೇರು, ಆ ಕೈಟ್ ಭಗವಂತನ ಮುಟ್ಟುದು ನಮ್ಮ ಅರೆನ ಆರಾಧನೆ ಮನ್ಪುಜ. ನಮಕ್ ಕಣ್ಣು ಕೊರ್ದುಪ್ಪೇರು, ಆ ಕಣ್ಣು ಆ ಭಗವಂತನ ತೂಪುಜ. ಕೆಬಿ ಕೊರ್ದುಪ್ಪೇರು, ಆ ಕೆಬಿಟ್ ಭಗವಂತನ ಸ್ಮರಣೆ ಮನ್ಪುಜ. ಈತು ಪೂರ ಕುರ್ತಿನ ಭಗವಂತನ ಸ್ಮರಣೆ ಮನ್ಪಂದಿನ ಜನಕುಲು ಈ ಯಮಲೋಕಗ್ ಬರಿಯರೆ ಅಕಲಿಗೆ ಇದು ಯೋಗ್ಯತೆ ಇಜ್ಜಿ. ಅಂಚಿನ ಜನಕುಲು ಯಮಲೋಕಗ್ ಬತ್ತನ ಎನ್ನ ಒಂಜಿ ಧಿಕ್ಕಾರ ಉಪ್ಪಡಂದು ಗರುಡ ದೇವರು ಶ್ರೀಹರಿಟ ಪನ್ಪೇರು. ಗರುಡ ದೇವರು ಕೇನುವೆರು, ಮನುಷ್ಯ ನರಕಕ್ಕೆ ಪೋಯರೆ ಪಂಡ ನರಕಕ್ಕೆ ಪೋಯರೆ ವಾವಾ ರೀತಿ ಜಾಗೆ ಬುಂಡು, ವಾ ರೀತಿ ಆಯ ನರಕಕ್ಕೆ ಪೋಪೆ, ನರಕಕ್ಕೆ ಪೋಡುಂದಂಡ ಆಯ ವಾಪೂರ ತಪ್ಪು ಮನ್ಪೊಡು ಪಂಡದು ಗರುಡ ದೇವರು ಶ್ರೀಹರಿಡ ಕೇನುವೆರು. ಅಪಗ ಶ್ರೀಹರಿ ಪನ್ಪೇರು, ಸರಿ ಗರುಡ, ಮನುಷ್ಯ ವಾವಾ ರೀತಿ ನರಕಕ್ಕೆ ಪೋಪೆ, ಆಯ ಇರಟ್ಲ ಪರಟ್ಲ ದಾದ ದುಃಖ ಅನುಭವಿಸವೆ, ಆಯ್ ಇರಟ್ಲ ಸುಖ ಉಪ್ಪುಜಿ ಪರಟ್ಲ ಸುಖ ಉಪ್ಪುಜಿ ಪಂಡ ಆಯ ಭೂಮಿಡ್ ಬದುಕು ದುಪ್ಪನಗಲ ಸುಖ ಉಪ್ಪುಜಿ, ಸೈತಿ ಬೊಕ್ಕಲ ಸುಖ ಉಪ್ಪುಜಿ. ಅಂಚಿನ ಆ ಜೀವನ ಪಡೆಯರೆ, ಅಂಚಿನ ಆ ಕರ್ಮನು ಪಡೆಯುಡನ್ನ ಆಯ್ ದಾದಪೂರ ಮನ್ಪುವೆ, ದಾದಪೂರ ತಪ್ಪು ಮನ್ಪುವೆ ಪಂಡದು ಯಾನ್ ನಿಕ್ಕು ತೆರಿಪಾವೆ. ಭೂಮಿಡ್ ಬದುಕುದುಪ್ಪನಗ ಯಾನೇ ಮಲ್ಲ, ಎನಡ್ದು ಮಲ್ಲ ಏರ್ಲಜ್ಜಿ, ಎನ್ನಾತ್ ಭಕ್ತಿ ಮನ್ಪುನ ಏರ್ಲಜ್ಜಿ, ಎನ್ನಾತ್ ವೃತ ಮನ್ಪುನ ಏರ್ಲಜ್ಜಿ, ಎನ್ನಾತ್ ಆರಾಧನೆ ಮನ್ಪುನ ಏರ್ಲಜ್ಜಿ ಪಂಡದು ಎನ್ನಿದು ಬೇತೆ ಬೇತೆ ತಪ್ಪು ಮನ್ಪುವೆ. ಅಂಚಿನ ಬೇತೆ ಬೇತೆ ತಪ್ಪು ಮಸ್ತ್ ಮಂತಿನ ತಪ್ಪು ಒವು, ಅಯ ಒವ್ವು ತಪ್ಪು ಮಂತಿನ ಒವ್ವು ಕಷ್ಟ ಅನುಭವಿಸವೆ, ಈ ಭೂಮಿಡ್ ಬದುಕುದುಪ್ಪುನಗಲ ಸೈತಿ ಬೊಕ್ಕಲ ದಾದ ಕಷ್ಟ ಅನುಭವಿಸವೆ, ಅಕ್ಕಲ್ನ ಇಲ್ಲದಕ್ಕಲು ದಾದ ಕಷ್ಟ ಅನುಭವಿಸರು ದೇನು ಪೂರ ನನದುಂಬದ ಎಪಿಸೋಡ್ ತೆರೆಯೋನುಗ. ಅಡೆ ಬುಟ್ಟ ಸರ್ವೇ ಜನ ಸುಖಿನೋ ಭವಂತು.